ಈ ಅಶ್ವತ್ಥ ಕಿವಿಯಲ್ಲಿ ಓದಿದಾಗ ಅದರಿಂದ ಭಯಂಕರ ಅಗ್ನಿ ಜ್ವಾಲೆಗಳು ಹೊರಬಂದು ನಾಗಲೋಕವನ್ನು ಆವರಿಸಿದವು. ಇದರಿಂದ ತಕ್ಷಣ ತಕ್ಷಕನು ಭಯಭೀತನಾಗಿ ಕುಂಡಲಗಳನ್ನು ಉದಂಕನಿಗೆ ಹಿಂತಿರುಗಿಸಿ ಕೊಟ್ಟನು. ಉದಂಕನ ಪ್ರತೀಕಾರ ಭಾವನೆ. ಕುಂಡಲಗಳನ್ನು ಪಡೆದು ಗುರುಪತ್ನಿಗೆ ಸಮರ್ಪಿಸಿದ ಮೇಲೂ ಉದಂಕನಿಗೆ ತಕ್ಷಕನ ವಿರುದ್ಧದ ಕೋಪ ಶಮನವಾಗಲಿಲ್ಲ. ಹೀಗಾಗಿ ಅವನು ಜನಮೇಜಯ ಮಹಾರಾಜನ ಬಳಿಗೆ ತೆರಳಿ, ತಕ್ಷಕನು ನನ್ನಿಂದ ಕುಂಡಲ ಕದ್ದಿದ್ದು ಮಾತ್ರವಲ್ಲ, ಅವನು ನಿನ್ನ ತಂದೆ ಪರೀಕ್ಷಿತನನ್ನು ವಿಷದಿಂದ ಕೊಂದನು. ಆದುದರಿಂದ ಅವನಿಗೆ ಪ್ರತೀಕಾರ ತೀರಿಸಬೇಕು ಎಂದು ಒತ್ತಾಯಿಸಿದನು. ಜನಮೇಜಯನು ಇದನ್ನು ಕೇಳಿ ತಕ್ಷಣ ಸರ್ಪಯಾಗ, ಸರ್ಪಸಂಹಾರ ಯಜ್ಞ ಮಾಡಲು ನಿರ್ಧರಿಸಿದನು. ನಾಗಜನಾಂಗಕ್ಕೆ ಕದ್ರುವಿನ ಶಾಪ. ಶೌನಕ ಮುನಿಗಳು ಈ ಕತೆ ಕೇಳಿ, ಮಹರ್ಷೇ, ನಾಗಲೋಕ ಯಾಗಾಗ್ನಿಯಲ್ಲಿ ನಾಶವಾಗಲು ಬೇರೆ ಕಾರಣಗಳು ಇದೆಯೇ ಎಂದು ಕೇಳಿದಾಗ ಸೂತನು ಹೇಳಿದರು, ಹೌದು, ಇದಕ್ಕೆ ಒಂದು ಪುರಾತನ ಕಾರಣವಿದೆ. ಕದ್ರುವ ತನ್ನ ಮಕ್ಕಳಾದ ನಾಗಕುಲಕ್ಕೆ ಶಾಪ ನೀಡಿದ್ದಳು. ಆ ಶಾಪದ ಪ್ರಭಾವದಿಂದ ಸರ್ಪಯಾಗದಲ್ಲಿ ಅಪಾರ ಸಂಖ್ಯೆಯ ನಾಗರು ಅಗ್ನಿಗುಪ್ತರಾಗಲಿದ್ದಾರೆ. ಆದರೆ ಆಗ ಜರತ್ಕಾರು ಮುನಿಯ ಪುತ್ರನಾದ ಆಸ್ತಿಕನು ಉದಯಿಸಿ ಈ ಯಾಗವನ್ನು ನಿಲ್ಲಿಸಿದ್ದ. ಈಗ ನಾನು ಆ ಘಟನೆಯನ್ನು ವಿವರಿಸುತ್ತೇನೆ, ಕೇಳಿ.